ಓ, ಎಲ್ಲಿಗೋಗಿದೆ? ಐನೇ ದೊಡ್ಡವನ್ನ ನಾದ್ನಿ ಮನೆಗೆ ಹೋಗಿದೆ ಕಣೆ. ಯಾಕೆ ಇದ್ದಕ್ಕಿದ್ದಂಗೆ? ಏನೋ ಸುಮಾರು ದಿವಸ ಆಗಿತ್ತಲ್ಲ ನೀನು ಹೋಗಿ, ಏನು ಇದ್ದಕ್ಕಿದ್ದಂಗೆ ಹೋಗಿದೆ? ಹೋಗೋದ ನೋಡ್ಕೊ ಬರಕ್ಕೆ ಅಂತ ಹೋದೆ ಕಣ್ಮಗ. ಯಾಕೋ ಅಪ್ಪರ ದಿವಸ ಹೋಗಿತ್ತಲ್ಲ, ನೋಡಂಗಾಯ್ತು, ಅದಕ್ಕೆ ಹೋಗಿದೆ. ಅವ್ವ, ನಿಜ ಹೇಳು, ನೀನು ಅದಕ್ಕೆ ಹೋಗಿದ್ದು ಅಂತ? ಹ್ಞೂ ಕಣ್ಮಗ, ನಾನು ಅದಕ್ಕೆ ಹೋಗಿದ್ದು. ಅದಕ್ಕೆ ನನ್ನ ಮಂದಿನ ಕೇಳ್ತಾ ಇದೀಯಾ? ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಏನು ದಡ್ಡಿಯವ ನಾನು? ದಡ್ಡಿಯ ನಿನ್ ಕಣ್ಣಿಗೆ ದಡ್ಡಿ ಅನ್ಕೊಂಡ್ ನಾನು ಹೇಳೀಗ. ನಿನ್ ಗೊತ್ತ ತಲೆ ಕೆಟ್ಟೋಗಿತ್ತದ? ಇದಕ್ಕೆ ಹಿಂಗಂದೀಯ ನೀನು? ನಿನ್ ದಡ್ಡಿ ಅಂತ ನಾನು ಹೇಳದ್ನವ, ಅದಕ್ಕೆ ಹಂಗಂದಿನ ನೀನು? ಮತ್ತೆ ನಿಜ ಹೇಳವ. ಅಲಕ್ಕನವ, ಅಣ್ಣನ ಹೊತ್ತಿಗೆನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ? ಅವ್ರು ಬರ್ತಾರೆ ಅಂತ ಗೊತ್ತಿದ್ದು ನೀನು ಯಾಕೆ ಬಿಗ್ಲೆಸ್ ತಕೊಂಡು ಹೋದೆ ನೀನು? ಏನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯ? ಕಂಡಿದ್ನಾ ಬತ್ತಾಳೆ ಅವಳು ಅಂತ? ಬತ್ತಾಳೆ ಅಂತ ಕಂಡಿದ್ನವ? ಏನು ಯಾವತ್ತು ಬರ್ದೋದಳಂಗೆ ಒಳಗೆ ಹೊಕ್ಕೊಂಡ್ ಕೂತಿದ್ಲು, ಕಂಡಿದ್ನ ಹೇಳು? ಅವಳು ಬತ್ತಾಳೆ ಅಂದ್ಬಿಟ್ಟು ನನಗೆ ಗೊತ್ತಿತ್ತಿಲ್ಲ ಕಣವ. ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ. ಆ ಗುರ್ಸಟ್ಟಿರು ಬೇಕಾದ್ರೆ ಇಲ್ದೋದೆಲ್ಲ ಉತ್ಪತ್ತಿ ಮಾಡಿ ಮಾತಾಡ್ತಾರೆ ಮಗ. ನಾನು ಗೊತ್ತಿತ್ತಿಲ್ಲ, ನಾನು ನೋಡಂಗಾಯ್ತು ಅದಕ್ಕೆ ಹೋದೆ ಅಷ್ಟೇ. ಅಷ್ಟು ಬಿಟ್ರೆ ಅವಳು ಬಂದ್ಬಿಟ್ರೆ ಏನು ಹುಲಿಯವ ಕೊಚ್ಚಾಕ್ಬಿಡ್ತಿದ್ಲ ಬಂದಕ್ಷಣ. ಅವಳಿಗೆ ನಾನು ಎದ್ರಕ ಹೋಗನಿ. ಇದೊಳೆ ಸರಿ ಆಯ್ತಪ್ಪ. ಯಾವಳ ಅಂದಳು? ಅದಕ್ಕೆ ಬೇಜಾರು ಮಾಡ್ಕತಿತ್ತು. ಬರೋದು ಗೊತ್ತಾಗ್ಬಿಟ್ಟು ಬಿಗ್ಲೆಸ್ ತಕ ಹೋಗೋದಲ್ಲ ಅತ್ತೆ, ನೋಡೇಸೋದಿ ಅನ್ಕೊಂಡು ಬೇಜಾರು ಮಾಡ್ಕತಿತ್ತು. ಆದ್ರೂ ನೀನು ಗೊತ್ತಾಗೇ ಹೋಗಿರೋದು ಕಣವ, ನೀನು ಹೇಳು ಬಿಡು. ಕಾಳಿ ಫೋನ್ ಮಾಡಿ ಮಾಡಿ ಎಲ್ಲನೂ ಹೇಳಾಳಂತಲ್ಲ, ಅದಕ್ಕೆ ಹೇಳಿಲ್ವಾ? ಕಾಳಿ ಹೇಳಿರೋದಕ್ಕೆ ಅತ್ತೆ ಬರೋದು ಗೊತ್ತಾಗ್ಬಿಟ್ಟು ಹೋಗೋದಲ್ಲ, ನಾವು ಬರೋದು ಇಷ್ಟ ಇಲ್ವವ, ನಾವು ಈಗ ಇಲ್ಲಿರೋದು ಇಷ್ಟ ಇಲ್ವೇನೋ ಅತ್ತೆಗೆ, ಹಂಗೆ ಹಿಂಗೆ ಅನ್ಕೊಂಡು ಎಷ್ಟು ಬೇಜಾರು ಮಾಡ್ಕೊತಿತ್ತು ಗೊತ್ತಾ? ನಾನು ಎಷ್ಟು ಸತಿ ಹೇಳೀನಿ, ನಾನು ನಿನ್ನಿಂದ ನಿನ್ನಿಂದ ಅಂತ ಅನ್ಸ್ಕೋಬೇಡ ಕಣವ, ಸುಮ್ಮನಿರವ, ಎಲ್ಲ ನಿನ್ನ ತಲೆ ಮೇಲೆ ಕೇಳ್ಕೊಂಡು ಅಂತ ನಾನು ಎಷ್ಟು ಸತಿ ಹೇಳಿದನವ. ನೀನು ಬುದ್ಧಿ ಇಲ್ವ ನಿನಗೆ? ಬುದ್ಧಿ ಇಲ್ವವ? ಅಣ್ಣ ಏನು ಅನ್ಕೊಳಕ್ಕಿಲ್ಲ ನೋಡು, ನಾನು ಹೆಡ್ತಿ ಕರ್ಕೊ ಬಂದಿರೋದು ನಮ್ಮ ಅವ್ವ ಹೊಟ್ಟೆ ಉರ್ಕೊ ಹೋಗೋಳೆ, ಮನೆ ಬಿಟ್ಟು ಹೋಗೋಳಲ್ಲ ಅಂತ ಅನ್ಕೊಳಕ್ಕಿಲ್ವಾ? ಬೇಜಾರು ಮಾಡ್ಕೊಳಕ್ಕಿಲ್ವಾ? ಅಣ್ಣನೂ ಮಾತಾಡ್ದ ಫೋನಲ್ಲಿ, ಅಣ್ಣನೂ ಫೋನ್ ಮಾಡಿ ಮಾತಾಡ್ದ ಕಣವ, ಬೋದ ಅವನುವೇ ಹಿಂಗೆ ಮಾಡಿದ್ಲಲ್ಲ ನಿಮ್ಮವ್ವ ಸರಿಯವ ಅಂತ ಅಂತಾರೆ ಅಂದ್ಬಿಟ್ಟು ಹಿಂಗೆ ಹೋಗೋಳಲ್ಲ, ಹಂಗ ನಾನು ಇರ್ತೀನಿ, ನನ್ನ ಮನೆಗೆ ಬರೋದು ಬೇಡವಾ, ಇವಳು ಸೊಸೆ ಅರ್ಸೋ ಕುಲ್ವ ಇದು, ಹಂಗೆ ಹಿಂಗೆ ಅನ್ಕೊಂಡು ಎಷ್ಟು ಮಾತಾಡ್ದ ಗೊತ್ತಾ ಅಣ್ಣ? ನನಗೆ ಎಷ್ಟು ಬೇಜಾರಾಕಿಲ್ಲ ಹಂಗೆ ನಿನ್ನ ಬಗ್ಗೆ ಮಾತಾಡಿದಾಗ. ಅಲ್ಲ, ಆ ನನ್ನ ಮಗನಿಗೂ ನನ್ನ ಸಾವಂತಿ ಮಗಳಿಗೂ ಸರಿಯಾಗಿ ಇಸ್ಬಿಡ್ತೀನಿ ಮರುವಾದಿಯ. ಓಹೋ, ಅವ್ರು ಬತ್ತವ್ರೆ ಅಂದ್ಬಿಟ್ಟು ನಾನು ಕಾಯ್ಕ ಕುತ್ಕೋಬೇಕಾಯ್ತು. ಮದುವೆ ಹೊಸ್ದಾಗಿ ಮದುವೆ ಮಾಡ್ಕೊ ಬರ್ತಿದ್ನಲ್ಲ ಅವಳನ್ನ, ಅದಕ್ಕೆ ಆರ್ತಟೆ ರೆಡಿ ಮಾಡ್ಕೊಂಡು ಬೆಳಗಕ್ಕೆ ದುಂಡು ಮುಂದಕ್ಕೆ ಬೆಳಗಕ್ಕೆ ನಿಂತ್ಕೋಬೇಕಾಗಿತ್ತು ನಾನು ಅಲ್ವಾ? ನೋಡು ಯಾವ ಥರ ಹೇಳೋಳೆ ಅಂದ್ಬಿಟ್ಟು, ಯಾವ ಥರ ಫೋನ್ ಮಾಡಿ ಪಿಟಿಂಗ್ ಇಟ್ಟವ್ರೆ ಅಂದ್ಬಿಟ್ಟು. ಅವ್ರು ಬಂದಷ್ಟು ಬಿಟ್ರಷ್ಟೇ ಮಗ, ಅವ್ರ ಮನೆ ಮಕ್ಳಿಗೆ ಹೋಗ್ಬಿಟ್ಟು ಅಷ್ಟ್ರ ಮಟ್ಟಿಗೆ 3 ದಿವಸ ಮುಂಚೆ ಹೋಗಿ ಕುತ್ಕೊಂಡು ಅವನು ಬಾ ಹೊತ್ಕೊಂಡು ಗಿರ್ಚ್ಕೊ ಕುತ್ಕೋಬೇಕಾಗಿತ್ತ. ಬರೋಳು ಯಾವತ್ತಿದ್ರು ಬರ್ದಾನೆ ಇರ್ತಿದ್ಲ. ಏನು ಏನು ಸಿಂಗಿಲ್ದ ಎರ್ತಿ ಕಟ್ಕೊಂಡಿದ್ದಾನೆ ನನ್ನ ಮಗ ಇವನು, ಲೋಪ ನನ್ನ ಮಗ. ಆ ಮನೆ ಬಾಕ್ಲಲ್ಲಿ ನಿನ್ಸ್ಬಿಟ್ಟು ಗಣ್ಣು ಇರ್ತೀವಿ, ಅವ್ರ ಅತ್ತೆನವ್ರ ಮಾನು ಉಗಿತಾ ಇದ್ರು, ಯಾಕಂಗೆ ಮಾತಾಡಿದೆ ಅಂತ ಕೇಳಿಲ್ಲ ನಾನು ಹಾಟ್ಕೊಳ್ಳ ಇವನು. ಒಂದು ಮಾತು ಕೇಳೋಣ ಸದಿ ನನ್ಗೆ ಹೊಟ್ಟೆ ಉರಿಕಿಲ್ವಾ? ನಾನು ಹಂಗಾರೆ ನಾನು ಅವ್ನಿಗೆ ಎಷ್ಟಿನ ಹೆಚ್ಚಾಗಿ ಹೋಗಿದ್ದಾಳ ಹೇಳ್ತೀಯಲ್ಲ. ಹಾಂ, ಅವನು ಜೈಲಲ್ಲಿದ್ದಾಗ ಒಂದು ಸತಿ ತಿರ್ಗಿ ನೋಡ್ನಿಲ್ಲ, ಹಾಸ್ಪಿಟ್ಲಲ್ಲಿ ಇದ್ದಾಗ ಒಂದು ದಿವಸ ತಿರ್ಗಿ ನೋಡ್ನಿಲ್ಲ ಅವಳು. ಎರ್ತಿ ಎರ್ತಿ ಅನ್ಕೊಂಡು ಎರ್ತಿ ಕಾಣ್ತದ ನನಗೆ ಇವನು. ಎರ್ತಿನ ಕೂಟ ಸೀರಿಯಸ್ ಆಗಿ ಇಟ್ಕೊಂಡು ತಿರ್ತಾನಲ್ಲ, ಅವಳು ಉಗಿಲಿ ಆಡ್ಲಿ, ಮಕ್ಕು ಉಗಿದ್ರು ಉಗಿಸ್ಕೊಂಡು ಇವನು ಈ ಥರ ಆಡೋನು ಇವನು. ಅವ್ನು ಆಡ್ಲಿ, ಅವ್ನಿಗೆ ಹಣೆ ಬಂದದೆ. ಅವ್ನು ಎರ್ತಿ ತಲೆ ಮೇಲೆ ಕುಣ್ಸ್ಕೊಂಡು ಮೆರೆಸ್ಲಿ, ಊರಲ್ಲಾರ ಮೆರವಣಿಗೆ ಮಾಡಲಿ. ನನಗೇನು ಎಸದಿ ತಿರ್ಗಾ ಹೇಳ್ತೀಯಲ್ಲ ನೀನು? ನನ್ನ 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 ಅಂದರೆ ನಾನು ಹೇಳ್ಕೊಟ್ಟಿದ್ದನ? ನಾನು ಹೇಳ್ಕೊಟ್ಟಿದ್ದ ನಾನು? ಅವಳು ನಿಂತ್ಕೊಂಡ ಗುರ್ಸಟ್ಟೆ ಜಯ ಹೇಳ್ತಾಳೆ ಮನೆ ಬಕ್ಲ ನಿಂತ್ಕೊಂಡು. ಮತ್ತೆ ನೀನು 16 ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಂಡೆ ನನ್ನ ಮಗಳನ್ನ ನೀನು. ನೀನು ಅಂಥವಳು ಇಂಥವಳು, ಹೋಗೋ ಗುರ್ಸಟಿ, ಹೋಗೋ ಲಾವುಡಿ, ಅಂಥವಳು ಇಂಥವಳು ಅಂತ ಬಾಯಿಗೆ ಬಂದಾಗ ಮಾತಾಡಲ್ಲ ಅವಳು. ನನಗೆ ಎಷ್ಟು ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಸದಿ. ಹಾಂ, ಹಂಗಾರೆ ಏನು ಏನು ಸುಳ್ಳು ಹೇಳ್ಬಿಟ್ಟು, ಏನು ಸುಳ್ಳು ಹೇಳ್ಬಿಟ್ಟು ಈಗ ಇಟ್ಟಿಗ್ತಾನೆ ಇಸ್ಕೊಂಡಿದ್ವ ಅವಳನ್ನ? ಅವಳ ಮಗಳಿಗೆ ಏನು ಕಿರುಕುಳ ಕೊಡ್ತಿದ್ವಾ, ಕೊಲೆ ಕೊಡ್ತಿದ್ವಾ, ಏನು ಅನ್ಯಾಯ ಮಾಡಿದ? ಅವಳ ಕೈ ಅವಳ ಬಾಯಿ ಏನು ಅಳ್ತಾ ಕೊಡ್ತಿದ್ನವ? ಯಾವಾಗ ಅಳ್ತಾಗ ಇಸ್ಕೊತಿದ್ಲು, ಯಾವಾಗ ಅಳ್ತಾಗ ಇಸ್ಕೊತಿದ್ಲು? ಮಳ್ಳಿ ಹಂಗೆ ಅದು ಬಾಯ್ದಪ್ಪ ಅವಳು, ಮಳ್ಳಿ ಹಂಗೆ ಮಳ್ಳಿ ಮಳ್ಳಿ ಹಂಗೆ ಅವಳೆ ಗೊತ್ತಾ? ಅವಳೆ ಎಂತ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಆ ಪಾಟಿ ಅವ್ರ ಅವ್ನವ್ರ ಅಪ್ಪನವೇ ಬೀದಿಲಿ ನಿಂತ್ಕೊಂಡು ಮಾನ ಮರೋದಿ ಕಳೆದ್ರು. ಈಚೆಗೆ ಬಂದ್ಬಿಟ್ಟು ಯಾಕೆ ನಾವು ಅವ ಅಮ್ಮನ ಬುದ್ಧಿರಿ, ಅವ ಅಮ್ಮಂದು ಏನು ತಪ್ಪಿದದು? ಅವ್ನು ಕಲ್ತಿರೋದಕ್ಕೆ ಅವ ಅಮ್ಮ ಏನು ಮಾಡಾಳು? ಎಲ್ಲಾರೇ ಮಕ್ಳಿಗೆ ಕೆಟ್ಟ ಬುದ್ಧಿ ಕಲೀರಿ ಅಂತ ಯಾವ ತಂದೆ ತಾಯಿ ತಾನೇ ಹೇಳ್ಕೊಟ್ಟರು. ಅದೇ ಅವ್ರು ಮಾತಾಡಿದ್ರು ನಮ್ಮ ಅತ್ತೆಗೆ, ಮಾತಾಡಬೇಡಿ ಕಣವ, ಮಾತಾಡಬೇಡಿ ಕಣಪ್ಪ ಅಂತ ಹೇಳಷ್ಟಿತ್ತಿಲ್ವ ಇವಳು? ಮಳ್ಳಿ ಹಂಗೆ ಒಳಗೆ ಕುತ್ಕೊಬಿಟ್ಟು ಈಚೆಗೆ ಬರ್ನಿಲ್ಲ. ಈ ನನ್ನ ಮಗ ಕಾಲು ಕಟ್ಕೊಂಡು ಕೈ ಕಟ್ಕೊಂಡು ಕರ್ಕೊ ಬರ್ಬೇಕಾಗಿತ್ತ? ಬಸ್ ಸ್ಟ್ಯಾಂಡಲ್ಲಿ ಕಾಲು ಕಟ್ಟದಂತೆ ಕಣವ, ಕಾಲಿಗೆ ಬಿದ್ದಂತೆ. ತಪ್ಪಾಯ್ತು ಅನ್ಕೊಂಡು ಏನು ಕಾಲಿಗೆ ಬಿದ್ಕೊಂಡು ಹತ್ಕೊಂಡು ಅರ್ಧ ಗಂಟೆ ಆದರೂ ಸತಾಯಿಸಲ್ಲಂತೆ ಅವಳು. ಒಪ್ಪನೇ ಇರುವಂತೆ ಏನು ಮಾಡಿದ್ರು? ಹಾಗೆಲ್ಲ ಜನಗಳೆಲ್ಲವ ಅಲ್ಲಿರೋರೆಲ್ಲ ಉಗ್ದಿದ್ಕೆ ಗಂಡ ಕಾಲು ಕಟ್ತಾನೆ. ಎಂತ ಮನ್ಸು ಕೂಡ ನೀನು ಬಿಡು, ಹೋಗವ ಹೋಗು, ಹಿಂಗೆಲ್ಲ ಆಟ ಮಾಡಬೇಡ ನೀನು ಅಂತ ಎಲ್ಲ ತಿಳುವಳಿಕೆ ಹೇಳ್ಸ್ಕೊಂಡು ಆಮೇಲೆ ಬರ್ಬೇಕಾಗಿತ್ತೆ. ಅವಳು ನೆನ್ನೆ ಮನೆ ಮದುವೆ ಆಗಿದ್ಲ, ಏನು ಗೊತ್ತಿತ್ತಿಲ್ವ ಅವಳಿಗೆ? ಏನು ಗೊತ್ತಿತ್ತಿಲ್ವ? ಮಳ್ಳಿ ಹಂಗೆ ಆಡ್ಕೊಂಡು ಮಳ್ಳಿ ಮಳ್ಳಿ ಹಂಗೆ ಏನು ಏನು ಹೊಸ್ದಾಗಿ ಮದುವೆ ಆಗಿದ್ಲಲ್ಲ, ಅವಳನ್ನ ಕರೆಯಕ್ಕೆ ನಾನು ಹೋಗ್ಬೇಕಾಗಿತ್ತಂತ. ಓ ತಬ್ಬು ತಗ ಬಂದೆ ನಾನು, ಬೀಗ್ಲಸ್ ತಗ ಬಂದೆ, ಇನ್ನೇನು ಬೀಗ ಹಾಕ್ಬಿಟ್ಟು ಅಲ್ಲೇ ಹತ್ತಾಕ್ಬಿಟ್ಟು ಬರ್ಬೇಕಾಯ್ತಾ? ಕಳ್ಳರು ಪಳ್ಳರು ಎಲ್ಲ ನುಗ್ಬಿಟ್ಟು ಎಲ್ಲನೂ ತಿನ್ಕೊಳ್ಳಿ ಉಣ್ಕೊಳ್ಳಿ ಅಂದ್ಬಿಟ್ಟು. ಹ್ಞೂ, ಪರವಾಗಿಲ್ವಲ್ಲ, ಸುಮಾರಾಗಿ ಚಾಡಿನೇ ಹೇಳವ್ರೆ. ಉಗಿವೆ ನೀನು ಅವನಿಗೆ? ನೀನು ಯಾವಾಗ ಬುದ್ಧಿ ಕಲ್ತಿದ್ರೆ ಅದಕ್ಕೆ ನಮ್ಮ ಅವ್ವನ್ನ ಯಾಕಂಗೆ ದೂರಿಯ ನೀನು? ನಮ್ಮ ಅವ್ವ ನಿನ್ನ ಹದೆ ಮೇಲಿದ್ದಾಳ, ನಿನ್ನ ಬುದ್ಧಿ ಮೇಲಿದ್ದಾಳ ಅಂತ ಉಗಿಬೇಕಾಗಿತ್ತು ಕಣೆ ಸದಿ, ಉಗಿಬೇಕಾಗಿತ್ತು ನೀನು. ಏನು ಉಗ್ದಾರ ಸುಮ್ಮನಿರವ, ಸುಮ್ಮನಿರವ ನೀನು, ನಿಂದೆ ತಪ್ಪು ಕತೆ. ಮಗ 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 ಅನ್ಕೊಂಡು ತಪ್ಪು ಮಾಡಲಿ ಸರ್ ಮಾಡಲಿ ಅವ್ನು ಸಪೋರ್ಟ್ ಮಾಡಿ ಮಾಡಿ ಈಗ ಎಲ್ಲಾರು ಕುಟುಂಬ ಎಷ್ಟು ಆಯ್ತಿರೋದು ನೀನು. ಈಗ ನೋಡು ಅವನು ಎರ್ತಿ ಕಡಿಕಾದ ನಿನ್ನನ್ನು ನೆನ್ಕತ್ತಿದ್ದಾನ. ನಾನು ಹೇಳೋದೇನು, ನೀನು ಅದಕ್ಕೆ ಕಡಿಕಿರು, ಯಾವತ್ತೂ ಅವಳ ಕಡೆಗೆ ನ್ಯಾಯ ಹೇಳು. ಇವನು ಅತ್ತಾಗಿತ್ತಾಗ ನಾಟಕ ಆಡೋನು ಇವನು, ಅವನ ನಂಬ್ಕೊಬೇಡಕನವ ಅಂತ ಎಷ್ಟು ಸತಿ ಹೇಳಿದನ್ನ ನಿನಗೆ? ಹೇಳಿದಾನೆ ಇಲ್ವವ ನಿನಗೆ? ಹೇಳಿದಾನೆ ಇಲ್ವ ಹೇಳು. ಅಯ್ಯೋ ಅವ್ವ, ಯಾವನೂ ಸರಿಲ್ಲ, ಈ ನನ್ನ ಮಗನೂ ಸರಿಲ್ಲ, ಅವಳು ಸರಿಲ್ಲ. ಎಷ್ಟೇ ಆದ್ರೂ ಅತ್ತೆ ಅತ್ತೆ ಅಂದ್ಕೊಂಡು ನಮ್ಮನ್ನ ದೂರ ತಳ್ತಾರೆ ಹೊರತು ನಾವು ಎತ್ತು ತಾಯಿ ನಮ್ಮ ಎತ್ತು ತಾಯಿ ನನಗೆ ನಮ್ಮ ಅತ್ತೆನೂ ಅಂತ ಅನ್ಕೊಳ್ಳೋರು ಈ ಜನ್ಮದಲ್ಲಿ ಇಲ್ಲ. ಸುಮ್ಮನೆ ಯಾಕೆ ಆಸೆ ಮಾಡಬೇಕು? ನಾನು ಏನು ಮಾಡಲಿಲ್ವಾ? ಏನು ಮುಟ್ಟಿತ್ತಿಲ್ವಾ? ಏನು ಸಹಾಯನೇ ಹೊಡಿತಿಲ್ವಾ? ಏನು ಅಲ್ಲಿಂದನೇ ಒತ್ಕೊ ಬರ್ತಿದ್ದಾಳೆ ಅಪ್ಪನ ಮನೆಯಿಂದನೇ ಯಾವಾಗಲೂ. ರವ್ವ ಏನೋ ತಂದ್ಕೊಬಿಟ್ಟು ಹೋದ್ಲಂತೆ ಸಾಮಾನು, ಆಮೇಲಿಂದ ಅಕ್ಕಿ ಎಲ್ಲನೂ ಏನೋ ಅಲ್ಲಿಂದನೇ ತರ್ಸ್ಕೊಂಡು ತಿಂತಿದ್ರೆ ಇಷ್ಟು ವರ್ಷನೂ. ಹಾಂ, ಮನೇಲಿ ಏನಂದ್ರೆ ಏನು ಉಪ್ಪಿನ ತಾವಿಂದನೂ ಏನು ಇತ್ತಿತ್ತಿಲ್ವಂತಲ್ಲ. ಇನ್ನೇನು ಮಾಡೋರು? ಈಗ ಅಣ್ಣಂತ ದುಡ್ಡಿತ್ತ, ಅದಕ್ಕೆ ತ ದುಡ್ಡಿತ್ತ, ಅದಕ್ಕೆಲ್ಲ ತಂದು ಕೊಟ್ಟವ್ರೆ, ತಂದು ಕೊಡ್ಲಿ ಬಿಡು, ತರ್ಸ್ಕೊಂಡು ತಿನ್ಬೇಕು ಇವನು, ಜನ್ಮ ಹೊತ್ಕೊಂಡು ಇವನು. ಆ ಪಾಟಿ ಉಗ್ದಿ ಉಪ್ಪಾಕಿ ಉಗಿದ್ರುವೆ ಇವ್ನು ತರ್ಸ್ಕೊಂಡು ತಿನ್ಬೇಕು ಬಿಡವ ಇವನು. ಜನ್ಮಕ್ಕೆ ನಾಚಿಕೆ ಹಾಕಿಲ್ಲ ಇವನು ಜನ್ಮಕ್ಕೆ ಇವನಿಗೆ. ಆಯ್ತು, ನನಗೆ ನಿಜವಾಗ್ಲೂ ಮಗ ನೀನು ಏನಾರು ಅನ್ಕೋ, ಈ ಸುಬ್ಬ ಬುದ್ಧಿ ಕಲ್ತಿರೋದು ನಂಗೆ ಸಟ್ಟಿಗೂ ಹಿಡಿಯಕ್ಕಿಲ್ಲ ಕಣ್ ಮಗ. ನೀ ಬೆಂಕಿ ಕವನ ಥೂ, ಅವನದೊಂದು ಜನ್ಮ, ಅವನದು ಬಂಡ ಜನ್ಮ, ಬಂಡಬಾಳು ಅಂತೆ ಬಂಡಬಾಳ. ನಾನು ನಮ್ಮ ಅಪ್ಪನೇ ನಾನು ಬಳಕಿಲ್ಲ ನಾನು, ನಿಮ್ಮ ಅಣ್ಣ ಅಂತ ಬಂಡಬಾಳ. ಕಾಲು ಕಟ್ಟಕ್ಕೆ ಹೋಗಿದಂತೆ ಕಾಲ.
ಏನು ಏನು ಅವರಿಂದ ಏನು ಅನ್ಪಡಿ ನಡೆಸ್ತೀನೇನೋ ಅನ್ಪಡಿಯ ಏನು ಹೋಗ್ಬೇಕಾಗಿತ್ತ ಕಾಲು ಕಟ್ಕೊಂಡು ಕರ್ಕೊಬರಕ್ಕೆ ಅವಳನ್ನ. ಇನ್ನು ಮನೆ ಮದುವೆ ಆಗಿದ್ರೆ ಇನ್ನು ಹೆಂಗಡನ ಲೋಪ ನನ್ನ ಮಗ. ಆ ನನ್ನ ಮಗನ ನಾನು ಮಗ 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 ಅನ್ಕೊಂಡು ಅನ್ಕೊಂಡು ಅವ್ನ ಸಪೋರ್ಟ್ ಮಾಡಿ ಮಾಡಿ ನಾನು ಜನಗಳ ಕೈ ಉಗಿಸ್ಕೊಳಂಗಾಯ್ತು ಲೋಪ ನನ್ನ ಮಗನ. ಅದಕ್ಕೆ ಕಣವ ಹೇಳೋದು ಸತ್ಯ, ಯಾವ ಕಡೆಗೆ ಇರ್ತದೆ ಆ ಕಡೆಗೆ ಮಾತಾಡ್ಬಿಟ್ಟು ಸುಮ್ಮನೆ ಇರಬೇಕು ಹೊರ್ತು ನೀನು ಏನು ಸೀನ್ಗಿಲ್ ಮಗನ ಎತ್ತೀನಿ ಅನ್ಕೊಂಡು ಮಗ ಮಗ ಅನ್ಕೊಂಡು ಮಗನ ಕಡೆಗೆ ನಿಂತ್ಕೊತೀನಿ ನ್ಯಾಯ ಹೇಳಕ್ಕೆ. ಹಾಗೆ ಯಾರಿಗೂ ಉಗ್ದವ್ರು ಹೇಳು? ಇವ ಅಮ್ಮ ಏನು ಮಗನ ಕಡೆಗೆ ಇಷ್ಟೆಲ್ಲ ಮಾಡಿದ್ರು ಮಗನ ಕಡೆಗೆ ಸಪೋರ್ಟ್ ಮಾಡ್ತಾಳಲ್ಲ ಅಂತ ಉಗಿಯೋದು ಯಾರಿಗೆ? ನಿನಗೆ ಉಗಿಯೋದು. ಸುಮ್ಮನೆ ಕೂತ್ಕೊ ನೀನು. ಅವ್ನು ಸರಿಯಾಗಿದ್ದಿದ್ರೆ ಅದೇ ಕಷ್ಟ ಆಗಬೇಕಾಗಿತ್ತು. ನಿನ್ನ ಮಗ ಮೊದಲೇ ಸರಿ ಇಲ್ಲ ಕತೆ. ಅಯ್ಯೋ, ಯಾವನ್ ಸರಿಯಾಗಿದ್ರು ಯಾವನ್ ಸರಿಯಾಗಿಲ್ಲ ನನಗೇನು ನನಗೇನು ನಿಮಗ? ಐ ಬಿಸಾಕು, ನನ್ನ ತಲೆನೇ ಕೆಡ್ಸ್ಕೊಳಕಿಲ್ಲ ಕಣ ನಾನು. ನಾನು ಯಾವತ್ತಕ್ಕೂ ತಲೆಗೆಡ್ಸ್ಕೊಳಕಿಲ್ಲ ಇನ್ನು. ಎಷ್ಟು ಮಾಡಿದ್ರು ಅಷ್ಟೇ, ಮಾಡಿದ್ರು ತಾನೇ ಮಾಡಿದ್ರು ಅಂದಾರ. ಉಗ್ಸ್ಕೊಳ ತಪ್ಪೋಯ್ತಾವ ಬೀದಿ ನಿಂತ್ಕೊಂಡು ಅವಳ ಮನೆ ಮುಂದ್ಗಡೆ. ಆ ಮುಂಡೆ ನನ್ನ ಮನೆಗೆ ಬರ್ಬೇಕಾಗಿತ್ತು. ಅವಳು ಯಾವ ಮಗ ಹೊತ್ಕೊ ಬಂದ್ಲು ಸಾಮಾನು ತಗೊಂಡು ಪೂಸಿ ಮಾಡಕ್ಕೆ ಬಂದಿಲ್ಲ ನೋಡಿ ಮೈನ. ಈ ನನ್ನ ಮಗ ಬಣ್ಣ ನನ್ನ ಮಗ ಆ ಪಾಟಿ ಉಗ್ದಿದ್ಯಾ ಹೋಗೋಣ ಎದಮ್ಮ ಎದಳಮ್ಮ ನನ್ನ ಮನೆ ಬಾಕ್ಲಿಂದ ಬಾ ಹೋಗು ಮನೆಯಿಂದ ಆಚೆಗೆ ಅನ್ನೋರು ಬೇರೆಯಾಗಿದ್ರೆ. ಆ ಪಾಟಿ ಉಗ್ದಲ್ಲ ನಮ್ಮ ಅವ್ವನಿಗೆ ನಮ್ಮ ಅಪ್ಪನಿಗೆಲ್ಲ ಮಾತಾಡಿದಿ, ಎದೋಗು ಇಲ್ಲೇನು ಮಾತಾಡ್ತಿದ್ದಿ ನೀನು ಅನ್ನೋರು. ಆ ಅವಳ ಕಡೆ ತರ್ಸ್ಕೊಂಡು ತಿನ್ಕೊಂಡಿರ್ತಿದ್ನ ಇವನ ಅಂತ ಬಂಡ ಅಂತ ಅಲ್ಲೇ ಗೊತ್ತಾಕಿಲ್ವ ಬಂಡ್ ಮುರ್ವ ಅಂತ. ಬಣ್ಣ ನನ್ನ ಮಗ ಕಣೆ ಮಗ. ಈ ನನ್ನ ಮಗನ ಕುಟ್ಟು ಹೋಗ್ಬಿಟ್ರೆ ಅದೇ ಮುಗೀತು ಕತೆ. ಹೋಗವ ಸರಿಯಾಗದೆ ಕತೆ. ನಿಮ್ಮ ಅವ್ವನಿಗೂ ಮಗನಿಗೂ ಸೂಪರ್ ಜೋಡಿ ಕತೆ. ನಿಮ್ಗಳು ಕುಟ್ಟೆಲ್ಲ ಹೇಳಕ್ಕಾಯ್ಕಿಲ್ಲ ಕಣ. ನಿನಗೆ ಹೇಳಕ್ಕದ ನಿನಗೆ ಏನಾರು ಹೇಳೋರು ಅರ್ಥ ಮಾಡ್ಕೊಳಕ್ಕೆ ಶಕ್ತಿಲ್ಲ ನಿನಗೆ. ಸುಮ್ಮನೆ ಹೋಗು, ನಿನ್ ಪುಟ್ಟು ಮಾತಾಡೋಕ್ಕಾಯ್ಕಿಲ್ಲ ಕತೆ ನನಗೆ. ಏನು ಮಾಡಬೇಕು ಏನು ಬಿಡಬೇಕು ಅಂತ ನಂಗೆ ಗೊತ್ತು. ಸುಮ್ಮನೆ ಮಗ, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡು ಏತಗೆ? ಕೂಲಿಗೆ ಹೋಯ್ತದನಂತೆ ಯಾವಾಗ ಕಳ್ಸಿದ್ದ ನನ್ನ ಮಗನ ಕೂಲಿಗೆ ಮಾಡಲಿ ಸುಮ್ಕಿರು. ಗೊತ್ತಾಯ್ತು ನನಗೆ ಕೂಲಿ ಗಿಲಿಗೆಲ್ಲ ಹೋಯ್ತದನಂತೆ. ಅದಕ್ಕೆ ಒಂದು 4 ದಿವಸ ಇದ್ಬಿಟ್ಟು ಹೋಗದ ಅನ್ಬೋಸ್ಲಿ. ಅವ್ವ ಕೊಡವ ತತ್ತೀನಿ ಬಾಡ, ಕೊಡವ ತತ್ತೀನಿ ಬಾಡ ಅನ್ಕೊಂಡು ಅನ್ಕೊಂಡು ಕಾಸು ಕಿತ್ಕೊಂಡು ಕಿತ್ಕೊಂಡು ಹೋಯ್ತಿದ್ದ. ಅದು ತರಬೇಕು ಇದು ತರಬೇಕು ಕೊಡು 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 ಅನ್ಕೊಂಡು. ಈಗ ಗೊತ್ತಲ್ಲಿ ಸುಮ್ಕಿರು ಹೆಂಗೆ ತಗೊಂಡು ಹೆಂಗೆ ಉಂಡರು ಅಂತ. ಉಂಡನೆ ಗಾಳಿಗೆ ಬಾಯ್ ಬಿಟ್ಕೊಂಡು ಕೂತ್ಕೊಂಡಾರ. ಊಟ ಉಂಡೆ ಉಣ್ತಾರೆ ಕಣವ, ಅವ್ರ ಹೊಟ್ಟೆ ತುಂಬಿಸ್ಕೊಳಕ್ಕೆ ಅವ್ರಿಗೆ ಗೊತ್ತಿಲ್ವಾ? ಅಯ್ಯ ಮಾಡು ಬಂಗವ, ನೀನು ಆಡ್ಬೇಕು ನೀನು. ಉಂಡ್ಲಾಕ್ ನಿಮಗ ಬೇಡ ಅಂದನ ಉಂಡ್ಲಾಕು ತಗೊಂಡು ಸಂಪಾದನೆ ಮಾಡ್ಕೊಂಡು ಉಂಡ್ಲಾಕು. ನಾನು ಇಲ್ಲಿ ಗಂಟೆ ಮಾಡಿ ಮಾಡಿ ಸಾಕಾಗಿವ್ನಿ. ನಾನು ಅಲ್ಲಿ ಇಲ್ಲಿ ಕಾಲ ಕಳ್ಕೊಂಡು ಇನ್ನು ಜೀವ ಬಿಡೋದು ಕಲಿತೀನಿ. ಯಾವ ಜವಾಬ್ದಾರಿನೂ ಬೇಡ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.